Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕು ಅಬಕಾರಿ ಕಚೇರಿ ಎದುರು ಚನ್ನಗಿರಿ ತಾಲೂಕಿನ ವಿವಿಧ ಸಂಘಟನೆಗಳ ವತಿಯಿಂದ ಚನ್ನಗಿರಿ ತಾಲೂಕಿನ ವ್ಯಾಪ್ತಿಯಲ್ಲಿ ಅಕ್ರಮ ಮದ್ಯ ಮಾರಾಟವನ್ನು ನಿಷೇಧಿಸುವಂತೆ ಆಗ್ರಹಿಸಿ ಹಮ್ಮಿಕೊಳ್ಳಲಾಗಿರುವ ಪ್ರತಿಭಟನೆಯು ಇಂದು ಆರನೇ ದಿನಕ್ಕೆ ಕಾಲಿರಿಸಿದ್ದು, ಮಾಜಿ ಶಾಸಕರಾದ ಮಹಿಮಾ ಪಟೇಲ್ ಹಾಗೆ ರೈತ ಮುಖಂಡರಾದ ತೇಜಸ್ವಿ ಪಟೇಲ್ ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿ ಪ್ರತಿಭಟನಾಕಾರರಿಗೆ ಸಹಕಾರವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಮಹಿಮಾ ಪಟೇಲ್ ಆದ್ಯ ನ್ಯೂಸ್ನೊಂದಿಗೆ ಮಾತನಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಅಕ್ರಮ ಮದ್ಯ ಮಾರಾಟ ನಿಲ್ಲಿಸುವಲ್ಲಿ ವಿಫಲರಾಗಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಅಕ್ರಮ ಮದ್ಯ ಮಾರಾಟ ನಿಲ್ಲಿಸುವಲ್ಲಿ ವಿಫಲರಾಗಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಅಕ್ರಮ ಮದ್ಯ ಮಾರಾಟಕ್ಕೆ ಹಿಂಬದಿಯಿಂದ ಬೆಂಬಲ ನೀಡುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಅಕ್ರಮ ಮದ್ಯ ಮಾರಾಟಕ್ಕೆ ಹಿಂಬದಿಯಿಂದ ಬೆಂಬಲ ನೀಡುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಅಕ್ರಮ ಮದ್ಯ ಮಾರಾಟ ನಿಲ್ಲಲೇಬೇಕು, ನಿಲ್ಲಲೇಬೇಕು. ಅಕ್ರಮ ಮದ್ಯ ಮಾರಾಟ ನಿಲ್ಲಿಸಿ, ನಿಲ್ಲಿಸಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಜಗಜ್ಯೋತಿ ಬಸವಣ್ಣನವರಿಗೆ, ಗೌತಮ ಬುದ್ಧರವರಿಗೆ, ಜನಪರ ಸಂಘಟನೆಗಳ ಒಕ್ಕೂಟದ ಹೋರಾಟಕ್ಕೆ.
ಪ್ರಪಂಚದಾದ್ಯಂತ ಅಮಲಿನ ಬಗ್ಗೆ ಬಹಳ ಸಾವಿರಾರು ವರ್ಷಗಳಿಂದ ಜನ ಅಮಲು ಬರುವಂಥ, ನಶೆ ಬರುವಂಥ ಪದಾರ್ಥಗಳನ್ನ ಬೇರೆ ಬೇರೆ ರೂಪದಲ್ಲಿ ತಗೊಳ್ತಾನೆ ಇದ್ದಾರೆ. ಬೇರೆ ದೇಶಗಳಲ್ಲಿ ಅಂದರೆ ಯುರೋಪಿನ ದೇಶಗಳಲ್ಲಿ ಅಲ್ಲಿ ಚಳಿಗೆ ಅಂತಂದೇಳಿ ಅವರು ಕುಡಿಯುವಂಥದ್ದನ್ನು ಅಭ್ಯಾಸ ಮಾಡ್ಕೊಂಡಿರ್ತಾರೆ, ಅವ್ರು ಚಳಿಗೆ ಕುಡಿಲೇಬೇಕು ಅಂತ. ಆದರೆ ನಮ್ಮ ನಮ್ಮ ದೇಶ, ಅದರಲ್ಲೂ ನಮ್ಮ ದಕ್ಷಿಣ ಭಾರತ ಅಂತಂದರೆ ಅಂಥ ಚಳಿ ಇರುವಂಥದ್ದು ರಾಜ್ಯಗಳಲ್ಲ. ಇಲ್ಲಿ ನಾವು ಈ ಮದ್ಯವನ್ನು ಮಾರಾಟ ಮಾಡೋದು, ಅದು ಅಕ್ರಮ ಮದ್ಯ ಅನ್ನೋದು ಒಂದು ಹಂತ ಆದರೆ, ಸಂಪೂರ್ಣವಾಗಿ ಮದ್ಯವನ್ನು ಮಾರಾಟ ಮಾಡೋದನ್ನ ನಿಲ್ಲಿಸಲೇಬೇಕಾದಂಥ ಒಂದು ಸಾಮಾಜಿಕ ಪಿಡುಗಾಗಿದೆ. ಇದನ್ನು ಬಿಹಾರ ರಾಜ್ಯದಲ್ಲಿ ಈಗಾಗಲೇ ಅಲ್ಲಿಯ ಮಹಿಳೆಯರ ಒಂದು ಕೂಗಿನ ಮೇಲೆ ನಿತೀಶ್ ಕುಮಾರ್ ಅವರು ಸಂಪೂರ್ಣ ಪಾನ ನಿಷೇಧವನ್ನು ತಗೊಂಡು ಬಂದಿದ್ದಾರೆ. ಭಾಳಷ್ಟು ಯಶಸ್ವಿಯಾಗಿ. ಅಲ್ಲಿ ಹಣಕಾಸಿನ ತೊಂದರೆ ಆಗುತ್ತೆ, ಇದನ್ನ ನಿಲ್ಲಿಸಬೇಡ್ರಿ ಅಂತ ಹೇಳಿದರೂ ಕೂಡ ಅಲ್ಲಿ ಮದ್ಯಪಾನ ಸಂಪೂರ್ಣವಾಗಿ ನಿಷೇಧ ಮಾಡಿ ಈಗ ಅಲ್ಲಿಗೆ ಬರ್ತಾ ಇರುವಂಥ ಜನರ ಸಂಖ್ಯೆ ಜಾಸ್ತಿ ಆಗ್ತಿದೆ ಅಂತೆ. ಅಲ್ಲಿರುವಂಥ ಬೋಧಗಯ ಇರ್ಬೋದು, ಈ ಥರದ್ದು ಭಾಳಷ್ಟು ಪ್ರೇಕ್ಷಣೀಯ ಸ್ಥಳಗಳಿದ್ದಾವೆ. ರಾಜ್ಗೀರ್ ಅಂತ ಅನ್ನೋ ಸ್ಥಳ ಇದೆ, ಪಾಟ್ನಾ, ಅಲ್ಲೆಲ್ಲ ಭಾಳಷ್ಟು ಜನ, ಸಾವಿರಾರು ಜನ ಬೇರೆ ಬೇರೆ ದೇಶಗಳಿಂದ ಬರ್ತಿದ್ದಾರೆ. ಅದು ಈಗ ಮದ್ಯ ಮಾರಾಟ ನಿಂತಿದ್ದರಿಂದ ಅಲ್ಲಿ ಪ್ರವಾಸೋದ್ಯಮ ಚೆನ್ನಾಗಿ ಆಗ್ತಾ ಇದೆ. ಹಾಗೆ ನಾವು ಕರ್ನಾಟಕ ರಾಜ್ಯದಲ್ಲೂ ಕೂಡ ಮದ್ಯ ಮಾರಾಟ ಅದರಿಂದ ಹಣ ಬರುತ್ತೆ ಅನ್ನೋ ಕಾರಣಕ್ಕೆ ಸರ್ಕಾರಗಳು ಮದ್ಯವನ್ನು ಅದಕ್ಕೆ ಪ್ರೋತ್ಸಾಹ ಕೊಡೋವಂಥದ್ದು, ಜೊತೆಗೆ ಅವರಿಗೆ ಇದನ್ನು ಕೊಡ್ತಾರೆ, ಟಾರ್ಗೆಟ್ ಕೊಡ್ತಾರೆ, ಇಷ್ಟು ಮಾರಾಟ ಮಾಡಲೇಬೇಕು ನೀವು ಲೈಸೆನ್ಸ್ ಇದ್ದವರು ಅಂತ. ಹಾಗಾಗಿ ಅವ್ರಿಗೆ ಟಾರ್ಗೆಟ್ ಕೊಟ್ಟದ್ರಿಂದ ಅವರು ಬೇರೆ ಎಲ್ಲ ಅಕ್ರಮ ಮಾರಾಟ ಮಾಡೋರಿಗೂ ಕೂಡ ಅವರು ಯಥೇಚ್ಛವಾಗಿ ಮದ್ಯವನ್ನು ಸಪ್ಲೈ ಮಾಡ್ತಾ ಇರೋದ್ರಿಂದ ಇದು ಎಲ್ಲೂ ಎಲ್ಲ ಕಡೆಗೂ ಸಿಗ್ತಿದೆ. ಬೇಕು ಅಂತ ಅನ್ನೋಂಥವ್ರಿಗೆ, ಬೇಡ ಅನ್ನೋರಿಗೂ ಕೂಡ ಇದು ಮದ್ಯ ಸಿಗುವಂಥ ಒಂದು ಪರಿಸ್ಥಿತಿ ಆಗಿದೆ. ಅದನ್ನು ಹಿಂದೆ ಅಬಕಾರಿ ಇಲಾಖೆ ಅಂತಂದು ಮಾಡಿದ್ದೇ ಈ ಥರದ್ದು ಮದ್ಯ ಮಾರಾಟ ಆಗಬಾರ್ದು, ಅದನ್ನ ತಡೆಯೋದಕ್ಕೋಸ್ಕರ ಅಂತ ಅಬಕಾರಿ ಇಲಾಖೆ ಆಗಿರೋದು. ಅದು ಈಗ ಅಬಕಾರಿ ಇಲಾಖೆ ಮಾರಾಟ ಮಾಡೋದಕ್ಕೆ ಪ್ರೋತ್ಸಾಹ ಕೊಡೋದಕ್ಕೆ ಅಂತಂದೇಳಿ ಅಬಕಾರಿ ಇಲಾಖೆಗಳಾಗಿದ್ದಾವೆ. ಇನ್ನು ಹಿಂದೆ ಈ ಅರಣ್ಯ ನಮ್ಮ ಅರಣ್ಯ ಇಲಾಖೆ ಏನಿದೆ ಅದು ನಾವು ಕಾಡನ್ನು ಕಡಿಯೋದಕ್ಕೆ ಅಂತಲೇ ಮಾಡಿದ್ರು ಬ್ರಿಟಿಷರು. ಹಾಗೆ ಈಗ ಅದು ಮುಂದುವರೆದಿದೆ, ಇನ್ನು ಕಾಡನ್ನು ಕಡಿಯುವಂಥದ್ದು ಮುಂದುವರೆದಿದೆ. ಈಗಿರುವಂಥ ಭಾಳಷ್ಟು ಇಲಾಖೆಗಳು, ಸರ್ಕಾರದಲ್ಲಿರುವಂಥ ಇಲಾಖೆಗಳು ಜನರ ಜೀವನಕ್ಕೆ ಸ್ಪಂದಿಸಿದಂಥ ಸ್ಥಿತಿಗೆ ಬಂದಿದ್ದಾವೆ. ಹಾಗಾಗಿ ಈಗ ಜನನೇ ಎಚ್ಚೆತ್ಕೋಬೇಕಾದಂಥ ಒಂದು ಪರಿಸ್ಥಿತಿ ಇದೆ. ಆ ದಿಕ್ಕಿನಲ್ಲಿ ನಾವು ಸರ್ವೋದಯ ಅಂತ ಒಂದು ಪಾದಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಈ ತಿಂಗಳು ಜನವರಿ 27, 28, 29, 30 ನಾವು ಒಂದು ಸಾಮಾಜಿಕ ಆರೋಗ್ಯದ ಚಿಂತನೆಯಿಂದ ಸಮಾಜದ ಆರೋಗ್ಯವನ್ನು ಯೋಚನೆ ಮಾಡ್ಕೊಂಡು ಪರಿಸರ, ಕೃಷಿ, ಶಿಕ್ಷಣ, ಆರೋಗ್ಯ ಮತ್ತು ಆಡಳಿತದ ವ್ಯವಸ್ಥೆ ಏನಿದೆ, ಆಡಳಿತದ ವ್ಯವಸ್ಥೆ ಕೂಡ ಸಂಪೂರ್ಣವಾಗಿ ಹದಗೆಟ್ಟು ಯಾರು ಒಂಥರ ಅನಿವಾರ್ಯವಾಗಿ ಅಂತ ಎಲ್ಲರೂ ತಪ್ಪುಗಳು ಮಾಡ್ತಿದ್ದಾರೆ ಆಡಳಿತದಲ್ಲಿರುವಂಥವ್ರು. ಎಲ್ಲರಿಗೂ ಕೂಡ ಒಂದು ಎಚ್ಚರಿಕೆ ಬರೋದಕ್ಕೆ ಅಂತಂದೇಳಿ ಭಾಳಷ್ಟು ಮಠಾಧೀಶರು, ವಿಜ್ಞಾನಿಗಳು, ಪರಿಸರ ತಜ್ಞರು, ಕೃಷಿ ತಜ್ಞರು, ಎಲ್ಲ ಕವಿಗಳು, ಆಮೇಲೆ ಸಮಾಜ ಚಿಂತಕರು, ಈ ಥರದವರೆಲ್ಲ ಒಟ್ಟಾಗಿ ಸೇರಿ ಸಾಣೆಹಳ್ಳಿಯಿಂದ ಸಂತೆಬೆನ್ನೂರು 4 ದಿನದ ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಅದರೊಳಗೆ ಎಲ್ಲ ಈ ಥರದ ಸಮಾಜಪರ ಚಿಂತನೆ ಮಾಡುವಂಥವ್ರು ಎಲ್ಲರೂ ಕೂಡ ಇದರೊಳಗೆ ಭಾಗವಹಿಸಲೇಬೇಕಾದಂಥದ್ದಿದೆ. ಮುಂದಿನ ದಿನಗಳಲ್ಲಿ ಸರ್ವೋದಯ ಅನ್ನೋಂಥದ್ದು ಒಂದು ದೊಡ್ಡ ಒಂದು ಆಂದೋಲನವನ್ನು ಕರ್ನಾಟಕ ರಾಜ್ಯದಾದ್ಯಂತ ಅದು ಆಗ್ತಾ ಇದೆ.
ಅದಕ್ಕೆ ಈ ಒಂದು ಆಂದೋಲನ ಇವರೇನು ಮಾಡ್ತಿದ್ದಾರೆ, ಅಕ್ರಮ ಮದ್ಯ ಮಾರಾಟ ಅನ್ನೋಂಥದ್ದು, ಅದನ್ನ ನಿಲ್ಲಿಸಬೇಕು ಅನ್ನೋಂಥದ್ದು, ಇದಕ್ಕೂ ಕೂಡ ನಾವು ಬೆಂಬಲವನ್ನು ಸೂಚಿಸೋದಕ್ಕೆ ಅಂತ ನಾನು ಮತ್ತು ಶಿವನಕೆರೆ ಬಸವಲಿಂಗಪ್ಪ ಅಂತ ಇವರು ಕರುಣಾ ಜೀವ ಕಲ್ಯಾಣ ಟ್ರಸ್ಟ್ ಅಂತ ಒಂದು ದಾವಣಗೆರೆಯಲ್ಲಿ ಒಂದು ಟ್ರಸ್ಟ್ ನಡೆಸ್ತಾ ಇದ್ದಾರೆ. ಇವರಿಗೆ ರಾಜ್ಯದಾದ್ಯಂತ ಎಲ್ಲ ಭಾಳಷ್ಟು ಜನ ಮುಖಂಡರುಗಳು ಈ ಥರ ಯೋಚನೆ ಮಾಡೋಂಥವ್ರದ್ದೆಲ್ಲರನ್ನೂ ಕೂಡ SR Hiremath ಅವರು ಇರ್ಬೋದು, ನಾಗೇಶ್ ಹೆಗ್ಡೆ ಅಂತವ್ರು ಇರ್ಬೋದು, GS Jayadev ಇರ್ಬೋದು, ಅಬ್ದುಲ್ ರೆಹಮಾನ್ ಪಾಷಾ, ಸಂಜೀವ್ ಕುಲಕರ್ಣಿ, ಈ ಥರ ಭಾಳಷ್ಟು ಒಳ್ಳೊಳ್ಳೆ ಚಿಂತಕರೆಲ್ಲರೂ ಒಟ್ಟಾಗಿ ಸೇರಿ ಸರ್ವೋದಯ ಅನ್ನೋದನ್ನ ಒಂದು ಪಾದಯಾತ್ರೆಯನ್ನು ನಾವು ಮಾಡ್ತಾ ಇದ್ದೀವಿ. ಇದಕ್ಕೂ ಕೂಡ ನಮ್ಮ ಸಂಪೂರ್ಣ ಬೆಂಬಲ ಇದೆ. ಈಗ ಇದು ಜನನೇ ಎಚ್ಚೆತ್ಕೊತಾ ಇದ್ದಾರೆ. ನಮಗೆ ಆಡಳಿತ ಆಗಿರಬೇಕು, ಆರೋಗ್ಯ ಆಗಿರಬೇಕು, ನಮ್ಮ ಶಿಕ್ಷಣ ಆಗಿರಬೇಕು, ಕೃಷಿ ಆಗಿರಬೇಕು, ಮತ್ತು ಪರಿಸರ ಆಗಿರಬೇಕು ಅನ್ನೋದ್ರ ಬಗ್ಗೆ ಜನ ಎಚ್ಚೆತ್ಕೊತಾ ಇದ್ದಾರೆ. ನಾವೆಲ್ಲರೂ ಎಚ್ಚೆತ್ಕೊಳ್ಳೋಣ ಅಂತಂದು ಹೇಳಿ ಇಲ್ಲಿ ಈ ಥರದೊಂದು ಪ್ರತಿಭಟನೆ ಮಾಡ್ತಾರೆ. ಇವೆಲ್ಲರಿಗೂ ಕೂಡ ಒಂದು ಶುಭಾಶಯಗಳನ್ನ ಹೇಳ್ತಾ ಅಧಿಕಾರಿಗಳ ಜೊತೆಗೆ ನಾನು ಮಾತಾಡ್ತೀನಿ. ಇಲ್ಲಿರೋಂಥ ಅಧಿಕಾರಿಗಳಿಗೆ ಜೊತೆಗೆ ನಾವು ಎಕ್ಸೈಸ್ ಕಮಿಷನರ್ ಯಾರು ಇರ್ತಾರೆ ಬೆಂಗಳೂರಲ್ಲಿ, ಅವರಿಗೆ ಅವ್ರದ್ದು ನಂಬರ್ ಯಾವ್ದಾದ್ರು ತಗೊಳ್ರಿ.
ಹ್ಞೂ,
ಆಮೇಲೆ ಎಕ್ಸೈಸ್ ಮಿನಿಸ್ಟ್ರ್ ಯಾರಿದ್ದಾರೆ, ಎಕ್ಸೈಸ್ ಮಿನಿಸ್ಟ್ರು ತಿಮ್ಮಾಪುರ,
ತಿಮ್ರಾಯ್ ಅಂತ. ತಿಮ್ರಾಯನ, ತಿಮ್ಮಾಪುರ, RB Timmapura.
Timmapur ಅವ್ರಿಗೂ ಕೂಡ ಮಾತಾಡಿ ಇದಕ್ಕೊಂದು ಕಡಿವಾಣ ಹಾಕೋದಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡೋಣ ಅಂತ ಹೇಳ್ತೇವೆ. ನಮ್ಮ ಸಮಾಜದಲ್ಲಿ ಈ ಥರದ್ದು ಇದು ನಿರಂತರವಾಗಿ ನಡೀತಾನೆ ಇರುತ್ತೆ. ಈ ಜನ ಎಚ್ಚೆತ್ಕೊಳ್ಳೋದಕ್ಕೆ ಇದೊಂದು ಸಾಧನ. ಈಗ ನೀವು ಎಚ್ಚೆತ್ಕೊತಾ ಇದ್ದೀರಿ, ಇದು ಒಂದೇ ವಿಷಯ ಅಲ್ಲ. ಅಕ್ರಮವಾಗಿ ನಡೆಯುವಂಥದ್ದು ಮದ್ಯ ಮಾರಾಟ ಒಂದೇ ಅಲ್ಲ, ಅಕ್ರಮವಾಗಿ ಕಾಡನ್ನು ಕಡಿತಾ ಇರೋಂಥದ್ದು ಇರ್ಬೋದು, ಆಮೇಲೆ ರಸ್ತೆಗಳನ್ನ ಮಾಡೋದ್ರಲ್ಲಿ ಅಕ್ರಮವಾಗಿ ಹಣ ತಿನ್ನೋದಿರ್ಬೋದು, ಅಭಿವೃದ್ಧಿ ಕಾರ್ಯಗಳು ಅಂತಂದೇಳಿ ಅದರೊಳಗೆ ಪರ್ಸೆಂಟೇಜ್ ತಿನ್ನೋದಿರ್ಬೋದು. ಅಕ್ರಮಗಳ ಸಂತೆ ಈಗಿರೋದೇ, ಅಕ್ರಮಗಳ ಸಂತೆಯಲ್ಲಿದ್ದೀವಿ ನಾವು. ಅದನ್ನ ನಾವು ಸಕ್ರಮ ಮಾಡೋದಕ್ಕೆ ನಾವು ಎಚ್ಚರಗೊಳ್ಳಬೇಕಾದಂಥದ್ದು ಅವಶ್ಯಕತೆ ಇದೆ. ನೀವೆಲ್ಲರೂ ಎಚ್ಚರಗೊಂಡಿರೋದಕ್ಕೆ ನಮ್ಮ ಸಂತೋಷ, ಬೆಂಬಲ ಇದೆ. ಎಚ್ಚೆತ್ತ ಜನರೆಲ್ಲರೂ ಒಟ್ಟಾಗಿ ನಡಿಬೇಕಾದಂಥದ್ದು, ಸರ್ಕಾರಗಳನ್ನ ಎಚ್ಚರಿಸ್ಬೇಕಾಗಿದೆ. ಆ ದಿಕ್ಕಿನ ಕಡೆಗೆ ನಾವು ನಡೆಯುವಂಥದ್ದು. ಈಗಿರುವಂಥ ಚುನಾವಣಾ ವ್ಯವಸ್ಥೆ, ಆ ಚುನಾವಣಾ ವ್ಯವಸ್ಥೆಗಳಿಂದನೂ ಭಾಳಷ್ಟು ಈ ಥರದ್ದೆಲ್ಲ ಜಾಸ್ತಿ ಆಗ್ತಾ ಹೋಗುತ್ತೆ. ಈಗಿರೋ ಚುನಾವಣೆಗಳಲ್ಲಿ ಕೋಟಿಗಟ್ಟಲೆ ಹಣ ಖರ್ಚು ಮಾಡೋವಂಥದ್ದು, ಅದನ್ನ ಮತ್ತೆ ದುಡಿಮೆ ಮಾಡೋದಕ್ಕೆ ಭ್ರಷ್ಟಾಚಾರಕ್ಕೆ ಇಳಿಯುವಂಥದ್ದು, ಇದು ಒಂಥರ ವಿಷವರ್ತುಲದೊಳಗಡೆ ನಾವೆಲ್ಲ ಸಿಗಾಕೊಂಡಿದ್ದೀವಲ್ಲ, ಅದರಿಂದ ಹೊರಗೆ ಬರಬೇಕಾದ್ದು ಮೊದಲು ನಾವು ಹೊರಗೆ ಬರಬೇಕು, ಆಮೇಲೆ ಉಳಿದವ್ರನ್ನ ಹೊರಗೆ ತರೋದಕ್ಕೆ ನಮ್ಮ ಕೆಲಸ ಆಗ್ಬೇಕಾಗಿದೆ.
ಸರ್, ಈಗ ಸರ್ಕಾರ ಪಂಚ ಗ್ಯಾರಂಟಿಗಳನ್ನು ತರೋ ಮೂಲಕ ಜನರಿಗೆ ಒಂದು ಉಚಿತ ಬಸ್ ಇರ್ಬೋದು, ಇದನ್ನೆಲ್ಲ ಕೊಡ್ತಾ ಇದೆ. ಸೊ ಅಬಕಾರಿಯಿಂದನೇ ಒಂದು ಸರ್ಕಾರ ನಡೆಯುವಂಥ ಒಂದು ಇದು ನಡೀತಾ ಇದೆ ಸರ್. ಸೊ ಇಂಥ ಸಂದರ್ಭದಲ್ಲಿ ಅಬಕಾರಿ ಒಂದು ಇದನ್ನ ನಿಲ್ಸಿಕ್, ಮದ್ಯಪಾನ ಯಾವಾಗ ನಿಲ್ಸಿಕ್ ಸಾಧ್ಯನಾ ಅಂತಂದು ಚಿಂತನೆ ಮಾಡೋಕ್ಕಾದ್ರೂ ಆಗತ್ತಾ ಅಂತ ಸರ್?
ಈಗ ಅದು ಯಾಕೆ ಕೊಡ್ತಿದ್ದಾರೆ ಈಗ ಪಂಚ ಗ್ಯಾರಂಟಿಗಳನ್ನ ಅನ್ನೋದ್ರ ಹಿಂದಿನ ಉದ್ದೇಶ ನೋಡಿದರೆ ಉದ್ದೇಶಗಳು ಸರಿ ಇಲ್ಲ. ಉದ್ದೇಶಗಳೆಲ್ಲವೂ ಮತಬೇಟೆಗೋಸ್ಕರ ಅನ್ನೋ ಥರ ಇದ್ದಾವೆ ಹೊರತು ನಿಜವಾಗ್ಲೂ ಜನರ ಬಗ್ಗೆ ಕಳಕಳಿ ಇದ್ದರೆ ಅವರು ಜನರಿಗೆ ಪ್ರೋತ್ಸಾಹ ಕೊಡ್ತಾರೆ. ನೀವು ಅದಕ್ಕೆ ಉದ್ಯೋಗ ಮಾಡೋದಕ್ಕಿರ್ಬೋದು, ಅವ್ರ ಜೀವನ ನಡೆಸೋದಕ್ಕೆ ಏನು ಬೇಕು ಅನ್ನೋದನ್ನಿರ್ಬೋದು. ಆ ಥರದ್ದು ಈಗ ವಿಷನೂ ಕೊಟ್ಟು ಆಮೇಲೆ ಅನ್ನನೂ ಕೊಡೋದು ಅದೇ ಹೆಂಗೆ ಸಾಯೋದಕ್ಕೆ ಅಂತ ಕೊಟ್ಟಂಗಿರುತ್ತೆ. ಫ್ರೀಯಾಗಿ ವಿಷನೂ ಕೊಡ್ತೀವಿ, ಅನ್ನನೂ ಕೊಡ್ತೀವಿ. ಅಲ್ಲ, ವಿಷಕ್ಕೆ ದುಡ್ಡು ಕೊಡಬೇಕು, ಅನ್ನ ಫ್ರೀ. ಆ ಥರದ್ದು
ಸರ್, ಈಗ ಅಲ್ಲಿ KSRTCಲಿ ಮಹಿಳೆಯರಿಗೆ ಉಚಿತವಾಗಿ ಬಸ್ ಪ್ರಯಾಣ ಕಲ್ಪಿಸಿದ್ದಾರೆ. ಆದರೆ ಈ ಪರಿಷ್ಕೃತ ದರಪಟ್ಟಿ ಒಳಗಡೆ ಮೊನ್ನೆ ಒಂದು ಇದರೊಳಗಡೆ ತೀರ್ಮಾನ ತಗೊಂಡು 15% ಅನ್ನು ರೈಸ್ ಮಾಡ್ಬೇಕಂತೇಳಿ, ಅದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಅಲ್ಲ, ಇದು ಅವ್ಯಾಹತವಾಗಿ ನಡೆದು ಬಂದಿರೋಂಥದ್ದು. ಇದು ದರ ಏರ್ಸೋದು ಇದೆಲ್ಲದು ನಡೆದು ಬಂದಿರೋಂಥದ್ದು. ಈಗ ಸರ್ಕಾರಗಳಿಗೆ ಸ್ವಲ್ಪ ಎಚ್ಚರ ಆಗಬೇಕಾಗಿದೆ.
ಅಲ್ಲ ಸರ್, ಒಂದು ಕಡೆ ಮಹಿಳೆಯರಿಗೆ ಫ್ರೀ ಉಚಿತವಾಗಿ ಬಸ್ ಪಾಸ್ನ ಕೊಟ್ಟಿದ್ದಾರೆ. ಆದರೆ ಇನ್ನು ಉಳಿದಂತೆ ಓಡಾಡೋರೇ ಪುರುಷರು. ಪುರುಷರ ಮೇಲೆ 15% ಹೆಚ್ಚಿನ ಬರೆ ಎಳೆದಂತ ಆಗಲ್ವಾ ಅಂತ ಹೇಳಿ.
ಅದು ಮನೆಗೆ ಅವ್ರು ದುಡ್ಡು ಕೊಡ್ತಿದ್ದಿಲ್ಲ ಗಂಡಸರು ಹೆಣ್ಮಕ್ಳಿಗೆ, ಹಂಗಾಗಿ ಈ ಜೋಬಿಂದ ತೆಗೆದು ಈ ಜೋಬಿಗೆ ಇಡೋಂಥ ಕೆಲಸ.
ಗಂಡಸರು ಮದ್ಯಪಾನ ಮಾಡ್ತಿದ್ರಲ್ಲ, ಅದಕ್ಕೆ ಇವರಿಗೆ ಫ್ರೀ ಓಡಾಡ್ಲಿ ಅಂತ.
ಅದನ್ನ ಅದಕ್ಕೆ ಇವ್ರು ಅದು ಹೆಣ್ಮಕ್ಳು ಫ್ರೀಯಾಗಿ ಓಡಾಡೋದಕ್ಕೆ ಇವ್ರು ದುಡ್ಡು ಕೊಟ್ಟಂಗೆ ಅದು. ಈ ಥರದ್ದು ಈ ಆಲೋಚನಾ ಕ್ರಮನೇ ಸರಿ ಇಲ್ಲ ಸರ್ಕಾರಗಳದ್ದು, ಇವನ್ ಜನರದ್ದು ಕೂಡ. ನಮ್ಮ ಚುನಾವಣೆಗಳ ಸುಧಾರಣೆ ಆಗದ ಹೊರತು ನಮ್ಮ ಇದ್ದದ್ದೇ ಕತೆ ಇದು. ನಮ್ಮ ಚುನಾವಣೆಗಳಲ್ಲಿ ಯಾವಾಗ ಜನ ಖರ್ಚು ಮಾಡ್ದಂಗೆ ಆರಿಸಿ ಬರ್ತಾರೆ ಆವಾಗ ಇಂಥವೆಲ್ಲ ನಿಲ್ತವೆ. ಈಗ ಎಲ್ಲ ದೇವಸ್ಥಾನಗಳು, ದೇವಸ್ಥಾನ ಒಂದು ಯಾವುದೋ ಒಂದು ಊರನ್ನೇ ದೇವಸ್ಥಾನ ಕಟ್ಸ್ಬೇಕು ಅಂದರೆ ಅವರೇ ಹರಾಜು ಹಾಕೋಂಥದ್ದನ್ನ ದೇವಸ್ಥಾನದವ್ರು ಮಾಡಿದರೆ ಆ ಊರಾಗ ಬೇರೆ ಯಾರು ಮಾರಾಟ ಮಾಡಬಾರ್ದು, ಇವರೊಬ್ಬರು ಯಾರು ಎಷ್ಟು ದುಡ್ಡು ಕೊಟ್ಟಿರ್ತಾರಲ್ಲ ಅವರೊಬ್ಬರು ಮಾರಾಟ ಮಾಡಬೇಕು ಅಂತ ದೇವಸ್ಥಾನದ ಟ್ರಸ್ಟ್ಗಳವ್ರು ಮಾಡಿದರೆ ಇದು ಒಂಥರ ಸಮಾಜ ನಾವು ಎಷ್ಟು ಒಂಥರ ಅಧಪತನಕ್ಕೆ ಹೋಗಿದ್ದೀವಿ ಅಂತ, ಅಥವಾ ಪ್ರಜ್ಞೆ ತಪ್ತಾ ಇದ್ದೀವಿ ಅಂತ. ಎಲ್ಲರೂ ಪ್ರಜ್ಞೆ ತಪ್ಪಿದ್ದು ಒಂದು ಪರಿಸ್ಥಿತಿ ಒಳಗಡೆ ಪ್ರಜ್ಞಾವಂತರು ಅನ್ನೋಂಥವ್ರು ಕೆಲವರು ಈ ಥರ ಎಚ್ಚೆತ್ಕೊಂಡು ಅಟ್ಲೀಸ್ಟ್ ಇಲ್ಲಿರೋರೆಲ್ಲ ಸ್ವಲ್ಪ ಪ್ರಜ್ಞೆ ಬಂದಿರೋ ಅಂಥವ್ರು. ಇದು ಇಲ್ಲಿಗೆ ನಿಲ್ಲಲ್ಲ, ಇದು ಬರೀ ಅಕ್ರಮ ಮದ್ಯಕ್ಕೆ ಅಂತ ನಿಲ್ಲಿಸಿದ್ರೆ ಆಗಲ್ಲ, ಇದು ಅದು ಮತ್ತೆ ಮುಂದುವರ್ಸ್ಬೇಕು. ಈ ಥರ ಹೋರಾಟ ಸ್ವಲ್ಪ ರೂಢಿ ಆದಂಗೆ ಇದೆ ಎಲ್ಲ ಹೋರಾಟದ್ದು ಎಲ್ಲ ರೂಢಿ ಆಗಿರೋರೆಲ್ಲರೂ. ಹೋರಾಟ ಅಂದರೆ ನಾವು ಯಾವ್ದ್ರದ್ದೋ ಈ ಸರ್ಕಾರದ ವಿರುದ್ಧನೋ ಇದ್ರ ಈ ಡಿಪಾರ್ಟ್ಮೆಂಟ್ ವಿರುದ್ಧನೋ ಅಲ್ಲ, ನಾವು ಯಾವುದ್ರ ಪರವಾಗಿ ಅಂತ ಯೋಚನೆ ಮಾಡಬೇಕು. ನಾವು ಈ ಸರ್ವೋದಯದ ಪರವಾಗಿ ಕೆಲಸ ಶುರು ಮಾಡಬೇಕು. ಸರ್ವೋದಯ ಅಂದರೆ ನಾನು ಮೊದಲೇ ಹೇಳ್ದಂಗೆ ಕೃಷಿ, ಪರಿಸರ, ಶಿಕ್ಷಣ, ಆರೋಗ್ಯ ಮತ್ತು ಆಡಳಿತ ಇವುಗಳ ಸುಧಾರಣೆಗೋಸ್ಕರ ಅಂತಂದೇಳಿ ನಾವು ಈಗ ನಡಿಬೇಕು. ಈಗ ಈ ತಿಂಗಳ ಕೊನೆಗೆ ನಡೆಯುವಂಥ ಪಾದಯಾತ್ರೆ ಒಂದು ನಮ್ಮ ಈ ರಾಜ್ಯದ ಚಿಂತನೆಯನ್ನೇ ಬದಲಾಯಿಸುವಂಥದ್ದು, ಅದು ಪ್ರಾರಂಭ ಆಗೋದಕ್ಕೆ ಅಂತ ಆಗುತ್ತೆ. ಸೊ ಎಲ್ಲ ನಮ್ಮ ಮಾಧ್ಯಮದ ಮಿತ್ರರು ಎಲ್ಲ ಬಂದು ಸಹಕರಿಸ್ಬೇಕು. ಬೇರೆ ಬೇರೆ ಸಂಘಟನೆಗಳು, ರೈತ ಸಂಘಟನೆಯಿಂದ ಬರ್ತಿದ್ದಾರೆ, ದಲಿತ ಸಂಘಟನೆಗಳಿಂದ ಬರ್ತಾರೆ, ಕನ್ನಡ ಪರ ಹೋರಾಟಗಾರರು ಬರ್ತಾರೆ, ಎಲ್ಲ ಸಾಹಿತಿಗಳು, ವಿಜ್ಞಾನಿಗಳು ಎಲ್ಲರೂ ಒಟ್ಟಿಗೆ ಇದೆ. ನಮ್ಮದು ಜವಾಬ್ದಾರಿ, ನಮ್ಮ ಮುಂದಿನ ಪೀಳಿಗೆಯ ಬಗ್ಗೆ ನಾವು ಜವಾಬ್ದಾರಿ ತಗೊಂಡು ನಾವು ಮಾಡಬೇಕಾದಂಥದ್ದು ಇದೆ. ಅದನ್ನ ನಾವೆಲ್ಲರೂ ಮಾಡ್ತಾ ಹೋಗೋಣ.